ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ ಟೀಚರ್ಸ್ ನೇಮಕಾತಿ ಯಾವಾಗ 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 ನಡಿಬೋದು, gpstr ಯಾವಾಗ ಆಗ್ಬೋದು, HSTR ಯಾವಾಗ ಆಗ್ಬೋದು ಅಂತ. ಬಟ್ ಇಲ್ಲೊಂದು ನೀವು ಪ್ರಮುಖ ವಿಷಯವನ್ನು ತಿಳ್ಕೊಳ್ಳೇಬೇಕು, ಅದನ್ನು ಹೇಳ್ತಾ ಹೋಗ್ತೀನಿ ಏನು ಎತ್ತ ಅಂತ. ನೀವೇ ನೋಡ್ತಾ ಇರ್ಬೋದು, ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಏನು ಅಂತ. ಓಕೆ, ಇದು ಕೂಡ ನಮ್ಮ ಶಿಕ್ಷಕರಿಗೆ ಒಂದು ಸೀರಿಯಸ್ ವಿಚಾರ ಅಂತಲೇ ಹೇಳ್ಬೋದು. ಇದರಿಂದ ಕೂಡ ನಮಗೆ ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನು ಎತ್ತ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬೇಕು ಅಂದರೆ 9620723169 ಈ ನಂಬರ್ಗೆ ನೀವು ಕಾಲ್ ಮಾಡಿ, ಓಕೆನಾ? ಎಲ್ಲ ರೀತಿಯ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಇಲ್ಲ ಈಗ ನೋಡಿ, ಪ್ರೈಮರಿ ಸ್ಕೂಲ್ ಏನಿದೆನಾ ಅಲ್ಲಿ ಏನು ಮಾಡ್ತಿದ್ದಾರೆ, ವಿಲೀನ ಮಾಡ್ತಿದ್ದಾರೆ ಸ್ಕೂಲ್ಗಳ್ನ, ಓಕೆನಾ? ಶಾಲೆಗಳಿಗೆ ಆಪತ್ತು, ಗೌರ್ಮೆಂಟ್ ಸ್ಕೂಲ್ಗಳಿಗೆ ಎಸ್ಪೆಷಲಿ ಅವ್ರು ಹೇಳ್ತಾ ಇರೋದು ಗೌರ್ಮೆಂಟ್ ಸ್ಕೂಲ್ಗಳಿಗೆ. ಸೊ ವಿಲೀನ ಮಾಡ್ತಿರೋದ್ರಿಂದ ನಮ್ಮೆಲ್ರಿಗೂ ಕೂಡ ಟೀಚರ್ ಪೋಸ್ಟ್ ಏನು ಕಾಲ್ ಮಾಡಬೇಕು ಅಂತಿದ್ದಾರೋ, ಸೊ ಅಲ್ಲಿ ಪೋಸ್ಟ್ಗಳು ನಮಗೆ ಇನ್ನೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ, ಓಕೆನಾ? ಎಷ್ಟೊಂದು ಸ್ಕೂಲ್ಗಳ್ನ ವಿಲೀನ ಮಾಡೋದ್ರಿಂದ ಸೊ ನಮಗೆ ಇನ್ನೂ ಲಾಸ್ ಅಂತಲೂ ಹೇಳ್ಬೋದು. ಇನ್ನು ಎಷ್ಟು ಸ್ಕೂಲ್ ಇದ್ದಾವೆ, ಎಷ್ಟು ಸ್ಕೂಲ್ನ ವಿಲೀನ ಮಾಡ್ತಾರೆ, ಏನು ಎತ್ತ, ಸೊ ನೋಡ್ತಾ ಹೋಗೋಣ. ನೋಡಿ, ಪ್ರೈಮರಿ ಸ್ಕೂಲು, ಓಕೆನಾ? ಒಟ್ಟು ಕಿರಿಯ ಪ್ರಾಥಮಿಕ ಶಾಲೆಗಳು 23,436 ಇದ್ದಾವೆ, ಓಕೆನಾ? ಕಿರಿಯ ಪ್ರಾಥಮಿಕ ಶಾಲೆಗಳು 23,436 ಇದ್ದಾವೆ. ಇನ್ನು 10ಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿರ್ತಕ್ಕಂಥ ಶಾಲೆಗಳು 6,000 ಇದ್ದಾವೆ. ಇಲ್ಲಿ 10 ಇಲ್ಲ 10ಕ್ಕಿಂತ ಕಡಿಮೆ ಅಷ್ಟೇ. 6,000 ಶಾಲೆಗಳಲ್ಲೂ ಕೂಡ ಹೆಂಗಿದ್ದಾವೆ ಅಂದರೆ 10 ಜನ ವಿದ್ಯಾರ್ಥಿಗಳು, ಇಲ್ಲ ಅದಕ್ಕಿಂತ ಕಡಿಮೆ, ಇನ್ನು 3-4 ವಿದ್ಯಾರ್ಥಿಗಳು, ಈ ರೀತಿ ಸಂಖ್ಯೆಗೆ ಅನುಗುಣವಾಗಿ ವಿದ್ಯಾರ್ಥಿಗಳಿದ್ದಾರೆ. ಏಕೋಪಾಧ್ಯಾಯ ಶಾಲೆಗಳು ಅಂದರೆ ಒಬ್ಬರೇ ಶಿಕ್ಷಕರಿರೋದು ಆ ಸ್ಕೂಲಲ್ಲಿ, ಅದು ಎಷ್ಟಪ್ಪ ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಏಕೋಪಾಧ್ಯಾಯ ಶಾಲೆಗಳಲ್ಲಿ ಎಷ್ಟಿದಾವಪ್ಪ ಅಂದರೆ 7,821 ಸ್ಕೂಲ್ಗಳಿದ್ದಾವೆ. ಇಲ್ಲಿ ಒಬ್ಬರೇ ಶಿಕ್ಷಕರು ಇರ್ತಕ್ಕಂಥದ್ದು, ಏಕೆಂದರೆ 7-8 ವಿದ್ಯಾರ್ಥಿಗಳಿರ್ತಾರೆ, ಹಾಗಾಗಿ ಒಬ್ಬರೇ ಶಿಕ್ಷಕರು ಇರ್ತಕ್ಕಂಥದ್ದು. ಇನ್ನು 2023ರ ಶೂನ್ಯ ದಾಖಲಾತಿ ಶಾಲೆಗಳು 1,078. ಇವಾಗ ಏನೇನು ಸ್ಕ್ರೀನಲ್ಲಿ ನೋಡಿದ್ರೋ ಅವೆಲ್ಲ ಶಾಲೆಗಳನ್ನೂ ಕೂಡ ಏಕೋಪಾಧ್ಯಾಯ ಸ್ಕೂಲ್ ಇರ್ಬೋದು, ಶೂನ್ಯ ದಾಖಲಾತಿ ಸ್ಕೂಲ್ ಇರ್ಬೋದು, ಅಥವಾ ಕಡಿಮೆ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ಇರ್ತಾರೋ ಸೊ ಅಂಥ ಸ್ಕೂಲ್ಗಳು ಇರ್ಬೋದು, ಎಲ್ಲವನ್ನೂ ಕೂಡ ವಿಲೀನ ಕಾರ್ಯ ನಡೀತಾ ಇದೆ. ಸೊ ಇನ್ನು ಟೀಚರ್ಸ್ ನೇಮಕಾತಿಗಂತೂ ಇದು ದೊಡ್ಡ ಎಫೆಕ್ಟ್ ಅಂತಲೇ ಹೇಳ್ಬೋದು. ಇನ್ನು ಶಿಕ್ಷಣಕ್ಕೂ ಕೂಡ ದೊಡ್ಡ ಎಫೆಕ್ಟ್ ಅಂತಲೇ ಹೇಳ್ಬೋದು. ಇನ್ನು ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ದೊಡ್ಡ ಎಫೆಕ್ಟ್ ಅಂತಲೇ ಹೇಳ್ಬೋದು. ನೋಡಿ, ತಮ್ಮ ಮಕ್ಕಳನ್ನ ಅದೇ ಊರಲ್ಲಿ ಹೆಂಗೋ ಗೌರ್ಮೆಂಟ್ ಸ್ಕೂಲ್ ಇದೆ ಅಂತ ಹೇಳಿ ಸೇರಿಸ್ತಾ ಇರ್ತಾರೆ. ಅಲ್ಲಿ ಏಕೋಪಾಧ್ಯಾಯ ಸ್ಕೂಲ್ ಇರೋದು ಇದ್ದರೆ ಈಗ ಅಂಥ ಮಕ್ಕಳನ್ನು ಕೂಡ ಬಿಡಿಸಿ ಪ್ರೈವೇಟ್ ಸ್ಕೂಲಿಗೆ ಸೇರಿಸೋದಾಗಿರುತ್ತೆ, ಓಕೆನಾ? ಇನ್ನು ಸ್ಕೂಲೇ ಗೌರ್ಮೆಂಟ್ ಸ್ಕೂಲ್ಗಳೇ ಅವರಲ್ಲಿ ಇಲ್ಲ ಅಂದರೆ ಆ ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಅವೇರ್ನೆಸ್ಸು ಕೂಡ ಕಡಿಮೆ ಆಗ್ತಕ್ಕಂಥದ್ದು. ಇದೆಲ್ಲ ಕೂಡ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗಿರುತ್ತೆ. ಆ ಸ್ಕೂಲ್ಗಳ್ನ ಇಟ್ಕೊಂಡು ಟೀಚರ್ಸ್ ಅಂದರೆ ಟೀಚರ್ಸ್ನ ಅಪಾಯಿಂಟ್ ಮಾಡಿಕೊಂಡು ಹೆಂಗೆ ಮಕ್ಕಳನ್ನೆಲ್ಲ ಅಟ್ರ್ಯಾಕ್ಟ್ ಮಾಡಿ ಸ್ಕೂಲ್ಗಳ್ನ ಉಳಿಸ್ಕೊಳೋದ್ರ ಬಗ್ಗೆ ನಾವು ಯೋಚನೆ, ಸರ್ಕಾರ ಆಗಿದ್ರೆ ಯೋಚನೆ ಮಾಡಬೇಕಾಗಿತ್ತು. ಬಟ್ ಇಲ್ಲಿ ಅದನ್ನು ಮಾಡ್ತಾ ಇಲ್ಲ, ವಿಲೀನ ಕಾರ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಸ್ಕೂಲ್ಗಳ್ನು ಕೂಡ ವಿಲೀನ ಮಾಡೋದ್ರಿಂದ ಅಲ್ಲಿರ್ತಕ್ಕಂತಹ ಪೇರೆಂಟ್ಸಿಗೂ ಕೂಡ ಇದು ಎಫೆಕ್ಟ್ ಆಗ್ಬೋದು, ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ಎಫೆಕ್ಟ್ ಆಗ್ಬೋದು. ಇನ್ನು ಟೀಚರ್ಸ್ ನೇಮಕಾತಿಗಂತೂ ಒಂದು ದೊಡ್ಡ ತೊಂದರೆಯನ್ನುಂಟು ಮಾಡುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ವಿಲೀನ ಕಾರ್ಯ ನಡೀತಾ ಇದೆ, ಓಕೆನಾ? ನಡೆದ್ರಂತೂ ಟೀಚರ್ಸ್ ನೇಮಕಾತಿ ಇನ್ನೂ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಇದು ಪ್ರೋಸೆಸ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಅಂದರೆ ಇದು ಪ್ರೋಸೆಸ್ ಆದ ನಂತರ ಎಷ್ಟು ಸ್ಕೂಲ್ ಉಳಿಯುತ್ತೆ, ಯಾವ ಸ್ಕೂಲಲ್ಲಿ ಎಷ್ಟು ಪೋಸ್ಟು ವೇಕೆನ್ಸಿ ಇದ್ದಾವೆ, ಇದೆಲ್ಲದನ್ನು ಕೂಡ ನೋಡಬೇಕು. ಹಾಗಾಗಿ ಇದೆಲ್ಲ ಪ್ರೋಸೆಸ್ ಆದಮೇಲೆ ವಿಲೀನ ಕಾರ್ಯ ಏನಾದರೂ ಸ್ಟಾರ್ಟ್ ಆದರೆ ಟೀಚರ್ಸ್ ನೇಮಕಾತಿನೂ ಕೂಡ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ನೇಮಕಾತಿನೂ ಕೂಡ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಯಾವುದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ.